ಹೆಚ್ಚಾಗಿ ನೀವು ಹೆಚ್ಚು ಕೇಳ್ಕೊಂಡಿರೋದ್ರ ಬಗ್ಗೆ 20 ವರ್ಷದಿಂದ ಏನಾಯ್ತು, 10 ವರ್ಷದಿಂದ ಏನಾಯ್ತು, 5 ವರ್ಷದಿಂದ ಏನಾಯ್ತು, 2 ವರ್ಷದಿಂದ ಏನಾಯ್ತು, ಈಗ ಏನಾಗೈತೆ ಎಂದು ನಿಮಗೆಲ್ಲ ಗೊತ್ತು. ಭಾಳ ಚರ್ಚೆನೂ ಆಯ್ತು. ನಾವೇ ಹಾಗೆ ಸುಮ್ಮನೆ ಕೂತಿಲ್ಲ. ಮುಖ್ಯಮಂತ್ರಿಗಳು ಸಹ ಎಲ್ಲ MP ಇದು ಗೌಪ್ಯವಾಗಿ ಮಾತಾಡ್ತಕ್ಕಂಥ, ಅದು ಓಪನ್ ಆಗಿ ಮಾತಾಡ್ತಕ್ಕಂಥ ವಿಷಯ. ಕಾರಣ ಏನು ಅಂತಂದ್ರೆ, ಈಗಾಗಲೇ ಹಿಂದೆ ಇದು ಸುಪ್ರೀಂ ಕೋರ್ಟ್ ಅಂತ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟಿನ ಕ್ಲಿಯರ್ ಕಟ್ ಆಗಿ ಅದನ್ನು ವರ್ಗೀಕರಿಸಿ, ಅಂದರೆ ಒಳ ಮೀಸಲಾತಿ ಸಮೇತ ಎಲ್ಲ ವರ್ಗಕ್ಕೂ ನ್ಯಾಯ ದೊರಕಿಸಿಕೊಡ್ತಕ್ಕಂಥ ಜವಾಬ್ದಾರಿ, ಕರ್ತವ್ಯ ಮತ್ತು ಹಕ್ಕು ರಾಜ್ಯ ಸರ್ಕಾರಕ್ಕೈತಿ. ನೀವು ನಿಮ್ಮ ಮಟ್ಟದಲ್ಲಿ ಇದನ್ನು ಪರಿಶೀಲನೆ ಮಾಡ್ತಕ್ಕಂಥ ಒಂದು ಸುಪ್ರೀಂ ಕೋರ್ಟ್ ಆದೇಶ. ಅದರಲ್ಲಿ ಮತ್ತೆ ದತ್ತಾಂಶದ ಪ್ರಕಾರ ಒಂದು ಶಬ್ದನೂ ಐತಲ್ಲ ಜಡ್ಜ್ಮೆಂಟಲ್ಲಿ, ಸುಪ್ರೀಂ ಕೋರ್ಟಲ್ಲಿ ಸುಮ್ಮನೆ ಮಾಡ್ರಿ ಅಂತ ಹೇಳ್ತಾರೆ.
Empirical data.
Data entry ಆಧಾರದ ಮೇಲೆ ಅಂತ ಹೇಳಿದ್ರಿಂದ ಅದು ಇವತ್ತು ಸರ್ಕಾರಕ್ಕೆ ಮೂಗಿಡೋದು. ಕಾರಣ, ಪ್ರತಿ 10 ವರ್ಷಕ್ಕೊಂದ್ಸತಿ ಈ ದೇಶದ ಸೆನ್ಸಸ್ ಆಗ್ತದೆ. 2011ನೇ ಇಸ್ವಿದ ಇಸ್ವಿ ಆಗಿದೆ, 21ನೇ ಇಸ್ವಿ ಆಗಬೇಕಿತ್ತು, 21ನೇ ಇಸ್ವಿದ ಆಗಿಲ್ಲ. ಈ ಕೇಂದ್ರ ಸರ್ಕಾರ 21ನೇ ಜನಗಣತಿನ ಮಾಡ್ಲಿಕ್ಕೆ ಅನುಮತಿ ಕೊಟ್ಟತಿ. ಇಡೀ ದೇಶಾದ್ಯಂತ 21ನೇ ಜನಗಣತಿ ಬರ್ತದೆ. ಬರ್ದಿ ವರ್ಷ ವರ್ಷ ಆಗುತ್ತೋ 2 ವರ್ಷ ಆಗುತ್ತೋ ಗೊತ್ತಿಲ್ಲ. ಆದರೆ ಇದನ್ನು ಈ ಈ ಈ ವಿಷಯ ಬೇರೆದಕ್ಕೆಲ್ಲ ಬರ್ತದೆ. ಈ ವಿಷಯದ ಬಗ್ಗೆ ನೀವು ದತ್ತಾಂಶನ ತಗೊಂಡು ಆ ಆಧಾರ ಮೇಲೆ ಈ ಒಳ ಮೀಸಲಾತಿಯನ್ನು ಕೊಡ್ತಕ್ಕಂಥ ಪ್ರಯತ್ನ ಮಾಡಿ ಅಂತಕ್ಕಂಥ ಸುಪ್ರೀಂ ಕೋರ್ಟ್ ಆದೇಶ. ಇದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು ಕ್ಯಾಬಿನೆಟ್ನಲ್ಲಿ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಸಾಕಷ್ಟು ಚರ್ಚೆಗಳು, ಪರ ವಿರೋಧ ಅಲ್ಲೂ ಬಂದತಿ. ಅವ್ರಿಗೆ ಏನಪ್ಪ ಅಂತ ಹೇಳಿ, ಇವ್ರಿಗೆ ಏನಪ್ಪ, ಅವ್ರಿಗೆ ಏನಪ್ಪ ಹೇಳಿ, ಒಟ್ಟು ಒಂದು ಭರವಸೆ ನಿಮ್ಗೆ ಕೊಡ್ಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಭಾರತ ದೇಶ ಸ್ವತಂತ್ರ ಸಿಕ್ಕಿ 77 ವರ್ಷದಲ್ಲಿ ಯಾವುದಾದ್ರೂ ಒಂದು ಸರ್ಕಾರ ಈ ಪರಿಶಿಷ್ಟ ಜಾತಿ ಇರ್ಬೋದು, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಜಾತಿಯ ಬಡವರಿಗೆ ಏನಾದರೂ ಸಹಾಯ ಮಾಡಿದ್ರೆ ತಪ್ಪು ತಿಳ್ಕೊಬೇಡ, ಕಾಂಗ್ರೆಸ್ ಸರ್ಕಾರದ ಮಾತ್ರ ಅಂತ ಅನೇಕ ನಿದರ್ಶನಗಳು ಕೇಳ್ಬೋದು. ಅದು ರಾಜಕೀಯ ಏನೇ ಆಗಿರ್ತಕ್ಕಂಥದ್ದು ಎಲ್ಲ ಬಡವರ ಪರವಾಗಿರ್ತಕ್ಕಂಥ ತೀರ್ಮಾನಗಳು ಎಲ್ಲವೂ ಸಹ ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ಆಗೈತಿವನ ಬೇರೆ ಪಕ್ಷದ ಆದರೆ ಈ ವಿಷಯ ಬಹಳ ಸೂಕ್ಷ್ಮ ಇರೋದ್ರಿಂದ ಮುಖ್ಯಮಂತ್ರಿಗಳು ಎಲ್ಲ ಸರ್ಕಾರದ ಎಲ್ಲ ಶಾಸಕರು ಸಹ ಆದೇಶ ಕೊಡ್ತಾರೆ, ನೀವು ಹುಚ್ಚುಚ್ಚಂಗೆ ಎಲ್ಲಿ ಬೇಕಲ್ಲಿ ಮಾತಿಗೆ ಬಂದಂಗೆ ಎಲ್ಲೂ ಪ್ರೆಸ್ ಮೀಟ್ ಮಾಡಬೇಡಿ, ಹೇಳಿಕೆ ಕೊಡಕ್ಕೆ ಹೋಗಬಾರ್ದು. ಸರ್ಕಾರ ಉಂಟು, ಕೋರ್ಟ್ ಉಂಟು, ಸರ್ಕಾರ ತೀರ್ಮಾನ ಅಂತ ಸರ್ಕಾರ ಮೇಲೆ ಹಾಕಿ ಅಂತೇಳಿ ಇದು ಸಿದ್ದರಾಮಯ್ಯ ನೇತೃತ್ವದಲ್ಲಿ ಚರ್ಚೆ ಆಗ್ತಾ ಇದೆ. ಸಿದ್ದರಾಮಯ್ಯನವರು ಸಹ ನಿಮಗೆ ಗೊತ್ತಾಯ್ತು, ಅವ್ರ ರಕ್ತನೇ ಅಂಬೇಡ್ಕರ್ ವಾದ, ಅವ್ರ ರಕ್ತನೇ ಅಂಬೇಡ್ಕರ್. ಅಧಿಕಾರ ಕುರ್ಚಿ ಯಾರು ಬಿಟ್ಟಾರು? ನಮ್ಮ ಅಂಬೇಡ್ಕರ್ ತತ್ವ ಸಿದ್ಧಾಂತ. ಹಂಗಾಗಿ ಅವರು ನಾನು ಮುಗಿಸ್ತೇನೆ, ನಾನು ಇಷ್ಟೆಲ್ಲ ಮಧ್ಯನೂ ಸಹ ಮಾತಾಡುವಂತ ಹೇಳಿ ಸಹ ಭಾಳ ಚರ್ಚೆ.
ಶಾಸಕರೇ, ಅದು ಸರಿ ಮೊನ್ನೆ ಬೆಳಗಾವಿ.
ನಾನು ರುದ್ರಪ್ಪ ಲಂಬಾಣಿರು ಸುಮಾರು ನಿನ್ನೆನೂ ಹೋಗಿ ಒಂದು ಗಂಟೆ 2 ಗಂಟೆ ಇದ್ರ ಬಗ್ಗೆ ಕೂತಿದ್ವಿ. ಮೊನ್ನೆ ಸೇವಾಲಾಲ್ ಶನಿವಾರ ಬಂದಂಥ ಸಂದರ್ಭದಲ್ಲಿ ಸಾಕಷ್ಟು ವಿಷಯಗಳು ನಿಮ್ಮ ಬಗ್ಗೆ ಇದ್ರ ಬಗ್ಗೆನೇ ಚರ್ಚೆ ಮಾಡಿದೆ. ಮೊನ್ನೆ ರಾಜ್ಯ ಮಟ್ಟದ ಸಮಿತಿಯವರು ಹಲಿಗೆ ಹಲಿಗೆ ಎಲ್ಲ ಶಾಸಕರ ಮನೆ ಮುಂದೆ ನೀವು ಹಲಿಗೆ ತಮಟೆ ಬರ್ಸ್ಬೇಕು ಅಂತಂಥ ಸಂದರ್ಭದಲ್ಲಿ ಅವತ್ತು ನಾನು ಸಹ ಹಂಗೆ ಬೆಳಗಿನ 12 ಗಂಟೆ ಬಂದು ಅವ್ರ ಮನೆ ತೆಗೆದು ಒಂದು ತಮಟೆ ಹೊಡೆದೆ. ಅಲ್ಲಿ ನಾನು ಮಾತು ಏನು ಮಾತಾಡಿ ಅಂತ ಹೇಳಿದ ನಿಜ, ಅದೇನು ಮಾತಾಡಿ ಅಂತ ಅದನ್ನು ಹೇಳ್ತೇನೆ. ಅದ್ರ ಬಗ್ಗೆ ಶಿವರಾಮ್ ನಾಯ್ಕ ಕೆಲವರು ಮಾತಾಡಿದ ನಿಜ. ಅಪ್ಪ ಈ ಫೋನ್ನೇ ಬೇಡ ಮುದ್ದ ಮಾತಾಡಿ ಅಂತ ಹೇಳಿದ್ದು ನಿಜ.
ಏ ಅಣ್ಣ.
ಇವ್ಯಾರು ಸಹ ಅನ್ಯತಾ ಭಾಸ. ಯಾಕೆ ಇಷ್ಟು ಕಠೋರ ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಅಂದ್ರೆ, ನೀವು ವಿಧಾನಸಭೆ ಚರ್ಚೆ ಮಾಡಿರಿ. ವಿಧಾನಸಭೆ ಚರ್ಚೆ ಮಾಡ್ತಕ್ಕಂಥ ವಿಷಯನೇ ಅಲ್ಲಿ ವಿಧಾನಸಭೆ ಚರ್ಚೆ ಮಾಡೋಕ್ಕೆ ಅವಕಾಶನೂ ಇಲ್ಲ. ವಿಧಾನಸಭೆ, ವಿಧಾನ ಪರಿಷತ್ತು, ಲೋಕಸಭೆ, ರಾಜ್ಯಸಭೆ ಮೀರಿ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಆಗಬೇಕು. ಇಲ್ಲಿ ಚರ್ಚೆ ಮಾಡ್ತಕ್ಕಂಥ ಅವಶ್ಯಕತೆ, ಚರ್ಚೆ ಮಾಡೋಕ್ಕೆ ಅವಕಾಶನೂ ಯಾವ ಸರ್ಕಾರ ಕೂಡ ಯಾವ
ಅಲ್ಲ, ಇದು ಒಂಚೂರು ಸೆಂಟ್ರಿಗೆ ಹೇಳ್ಬಿಡ್ತೀನಿ ನೋಡ್ರಿ, ನಾವು ವಿಧಾನ
ಇನ್ನೊಂದು ಅನುಮಾನ ಏನೈತಿ ನಿಮ್ಗೆ ಏನಂದ್ರೆ, ಶಾಸಕರೇನೋ ಹಲಿಗೆ ಹೊಡೆಯತಕ್ಕಂಥ ಸಂದರ್ಭದಲ್ಲಿ ಅವ್ರ ಮನೆ ಮುಂದೆ ಎರಡೂ ಕೈ ಎತ್ತಿ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿ.
ಪತ್ರಿಕೆಯಲ್ಲಿ ಬಂದಿದೆ.
ನಿಜ ನಿಜ ಹೇಳ್ತಂಗೆ ಕೇಳು, ನಿಜ ಹೇಳ್ತಂಗೆ ಕೇಳು, ಹೇಳ್ತಂಗೆ ಕೇಳು.
ಅಲ್ಲ, ನಮಗೂ
ನಿಜ ಇಲ್ಲ ಅಂತ ನಾನು ಯಾವ್ದು ಇಲ್ಲ ಅಂತ ನಾನು ಜೇಟ್ ಬಿಟ್ರೆ ಶಿಷ್ಯ. ಹೌದು ಹೌದು, ಇಲ್ಲ ಇಲ್ಲ, ಬೋರ್ಡ್ ಹಾಯ್ ಮೈದಾನ. ನಾನು ಅದು ಸ್ವಲ್ಪ ಎಲ್ಲರೂ ಶೇಖರ್ ನಿಮಗೆ ಪ್ರೆಸ್ ಮೀಟ್ ಎಲ್ಲ ಆದಂಥ ಸಂದರ್ಭದಲ್ಲಿ ಕೊನೆ ಭಾಳ ಕೇಳಿದ್ರು, ನೀವು ಇದನ್ನು ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ. ವಿಧಾನಸಭೆ ನಾನು ಹೇಳಿ, ವಿಧಾನಸಭೆ ಚರ್ಚೆ ಮಾಡ್ತಕ್ಕಂಥ ಸುಪ್ರೀಂ ಕೋರ್ಟ್ ಆದೇಶ ಆಗಿರೋದ್ರಿಂದ ವಿಧಾನಸಭೆ ಚರ್ಚೆ ಮಾಡ್ತಕ್ಕಂಥ ಅವಕಾಶ ವಿಷಯನೂ ಅಲ್ಲ, ಅಲ್ಲಿ ಅವಕಾಶನೂ ಕೊಡಲ್ಲ. ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಅವೇನ ಚರ್ಚೆ ಮಾಡ್ತಕ್ಕಂಥ. ಅಂತ ಮೀರಿ ಬಂತಪ್ಪ ಅಂತ ಹೇಳಿ ವಿಧಾನಸಭೆ ಅಂತ ಮೀರಿ ಬಂದ್ರೆ ನಂಡೆ ಕಾಯ್ತಾರಪ್ಪ ಅಂತ ಹೇಳಿ ಬರೋದಿಲ್ಲ. 100 ಕೋಟಿ ಸೂರ್ಯ ಎಷ್ಟು, ಚಂದ್ರ ಎಷ್ಟು, ಭೂಮಿ ಎಷ್ಟು ಕಡನೋ ಹಂಗೆ ಕಾನೂನು ಸುಪ್ರೀಂ ಕೋರ್ಟ್ ಆದೇಶ ಅಷ್ಟೇ ಕಡು ಸತ್ಯ.
ಈಗ ಅಂತ ಮೀರಿ ನಮ್ಮ ಪರವಾಗಿ ಬಂದ್ರೆ ನಮ್ಮ ಪರವಾಗಿ ನಿಲ್ಬೇಕು.
ಹಂಗಿತ್ತ ಅಂತ ಹೇಳ್ತೀನಿ.
ಬಂದ್ರೆ ಬಂದ್ರೆ
ಬರೋದಿಲ್ಲ. ಹೊರಗೈತಿ. ಕೈ ಬರೇ ನಿಮ್ಮ ಸಮಾಜ ಅಲ್ಲ ಇದು, ಬರೇ ನಿಮ್ಮ 102 ಸಮಾಜದ ಸಮಸ್ಯೆ ಆಗಿರೋದ್ರಿಂದ ಸುಮ್ಮನೆ ಹುಟ್ಟುತ್ತಾಗ ಎಲ್ಲೋ ಕೈ ಕಾಲು ಎತ್ತಿ ಸಂವಿಧಾನ ಕಾಪಾಡಿ ಅವಮಾನ. ಆದರೆ ನನಗೊಂದು ನಂಬಿಕೆ ಐತಿ, ಸಿದ್ದರಾಮಯ್ಯನವರು ಎಲ್ಲರ ಮನಸ್ಸು ಗೆದ್ದೆ ಎಲ್ಲರೂ ಒಪ್ಪುವ ರೀತಿಯಲ್ಲೇ ತೀರ್ಮಾನ ಮಾಡ್ಕೊಂಡೇ ಅನೌನ್ಸ್ ಮಾಡ್ತಾರೆ. ನಿಮ್ಗೇನು ಖಾತರ ಕಂಡ್ರೆ ಮೊನ್ನೆ ಮಾದೇವಪ್ಪ ಫೋನ್ ಹೇಳ್ತಾರೆ, ನಾವು ಇಲ್ಲಿ 3 ತಿಂಗಳ ಕೊಟ್ಬಿಡ್ತೀವಿ, 3 ತಿಂಗಳ ಕೊಟ್ಬಿಡ್ತೀವಿ, ಇನ್ನೊಬ್ಬ 2 ತಿಂಗಳ ಕೊಡ್ತೀವಿ ಅಂತ. ಈಗ ಆಯಾ ಸಂದರ್ಭ ತಕ್ಕಂತೆ ಅವ್ರು ಮಾತಾಡಿರ್ತೇವೆ. ಅದ್ಯಾವುದು ಗೌಣ ಏನು ಸಿದ್ದರಾಮಯ್ಯನ ತಲೆಗೆ ಆಯ್ತೋ ಅವರೆಲ್ಲ ತಕ್ಕಡೆ ತೂಕ ಹಾಕಿ ಬಂಗಾರ ಮಾರಾಟ ಸಮಿತಿ ಮಾಡ್ಬೋದು. ಅವ್ರು ಅಷ್ಟು ನಿಖರವಾಗಿ ಮಾಡ್ತಾರೆ ಅಂತ ನಂಬಿಕೆ ನನಗೆ ಸುಳ್ಳಲ್ಲ. ಇದು ಕರ್ನಾಟಕಕ್ಕೋಸ್ಕರ ಆಗಿರ್ತಕ್ಕಂಥ ಆದೇಶ. ಹಾಗಾಗಿ ನಮ್ಮ ರಾಜ್ಯದ ಸಮಸ್ಯೆ ಆದ್ದರಿಂದ ಇಲ್ಲಿ ನಮಗೆ Supreme judge, high court judge, supreme court judge ಯಾರು ಬರ್ತಾರೆ? ಅವರು ಕೂಗಿ ಹಾಗೆ ಒಂದು ಪದಾರ್ಥ ಎಂದು ಮಾಡೋದು ಮಾಡೋದು ಎಲ್ಲರೂ ಸಾಮರಸ್ಯ ತಗೊಂಡು ತೀರ್ಮಾನ ಮಾಡಬೇಕು ಅಂತಲೇ ಅವ್ರು 3 ತಿಂಗಳಾಗತ್ತೋ, 6 ತಿಂಗಳಾಗತ್ತೋ, 12 ತಿಂಗಳಾಗತ್ತೋ ಗೊತ್ತಿಲ್ಲ.